ಈ ಕಾರ್ಯಕ್ರಮದ ಪ್ರಾಯೋಜಕರು A Shankar Shetty and Sons, K R Circle, Mysuru.
Bharat ದೇಶದ ಪ್ರತಿಯೊಬ್ಬ ಮನುಷ್ಯನು ತನ್ನ ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕೆಂದರೆ ಪ್ರತಿನಿತ್ಯ ನಿರಂತರ ವ್ಯಾಯಾಮ ಹಾಗೂ ಉತ್ತಮವಾದ ಆಹಾರ ಮತ್ತು ನಿರಂತರವಾದ ಆರೋಗ್ಯ ತಪಾಸಣೆ ಮಾಡಿಸಿಕೊಂಡು ಜೀವನ ಶೈಲಿಯನ್ನು ಬದಲಾಯಿಸಿಕೊಂಡರೆ ಸಂತೋಷದಿಂದ ಜೀವನ ಸಾಗಿಸಬಹುದಾಗಿರುತ್ತದೆ ಎಂಬುದಾಗಿ ಖ್ಯಾತ ಹೃದಯ ತಜ್ಞರಾದ ಡಾಕ್ಟರ್ ಭಾಸ್ಕರ್ ಕೆ ಎನ್ ಅವರು ಮೈಸೂರಿನ ವಿಜಯನಗರದ ಮೊದಲನೇ ಹಂತ ರೋಟರಿ ಮೈಸೂರು ಉತ್ತರ ಜಿಲ್ಲಾ ಸಂಖ್ಯೆ ಮೂರು ಒಂದು ಎಂಟು ಒಂದರಲ್ಲಿ ವಾರದ ಸಭೆಯಲ್ಲಿ ವಿಶೇಷ ಉಪನ್ಯಾಸವನ್ನು ನೀಡಿರುತ್ತಾರೆ. ಇದೇ ಸಂದರ್ಭದಲ್ಲಿ ಸಂಸ್ಥೆಯ ಅಧ್ಯಕ್ಷರಾದ ಪ್ರಭಾಕರ್ ಪಿ ಹಾಗೂ ಕಾರ್ಯದರ್ಶಿಯಾದ ಎಲ್ ಆರ್ ಮಹದೇವಸ್ವಾಮಿ, ವಲಯ ಸೇನಾನಿ ಗಣೇಶ್ ಲಾಡ್ ಸಿವೈ ಹಾಗೂ ಸಂಘದ ಎಲ್ಲ ಪ್ರತಿನಿಧಿಗಳು ಭಾಗವಹಿಸಿದ್ದರು.
ಟೆನೆಕ್ಟಪ್ಲೇಸ್ ಅಂದರೆ ಅದು ಒಂದು ಥ್ರಾಂಬಲೈಸಿಸ್ ಇಂಜೆಕ್ಷನ್. ಅದು ಒಂದು ಇಂಜೆಕ್ಷನ್ ಇಪ್ಪತ್ತು ಸಾವಿರ ಆಗುತ್ತೆ. ಬೇರೆ ಸ್ಟ್ರೆಪ್ಟೋಕೈನೇಸ್, ಯೂರೋಕೈನೇಸ್ ಎಲ್ಲ ಮೂರು ಸಾವಿರ, ಐದು ಸಾವಿರ ಆ ಥರ ಇದ್ದರೆ, ಆ ಟೆನೆಕ್ಟಪ್ಲೇಸ್ ಅಡ್ವಾಂಟೇಜ್ ಏನಂದರೆ ಅದು ಬರೀ ಒಂದು ನಿಮಿಷಕ್ಕೆ ಕೊಟ್ಬಿಡ್ಬೋದು. I V line just one ನಿಮಿಷ. ಬೇರೆದೆಲ್ಲ ಒನ್ ಅವರ್ ಕೊಡ್ಬೇಕು. ಒನ್ ಅವರ್ ಎಲ್ಲ ಮಾನಿಟ್ರಿಂಗು, ಫ್ಯೂಲಿಂಗ್ ಎಲ್ಲ. ಇದು just one minute. One minute ಕೊಟ್ಬಿಟ್ಟು ಒನ್ ಒನ್ ಅವರ್ ನೋಡಿದ್ರೆ ಅದು ಆ ಕ್ಲಾಟ್ ಬರ್ಸ್ಟಾಗಿ ಕ್ಲಿಯರ್ ಆಗ್ಬಿಡುತ್ತೆ. ಇ ಸಿ ಜಿಸ್ ಏನು ನಾನು ತೋರಿಸಿದೆ, ಅದೆಲ್ಲ ಸೆಟ್ಲ್ ಆಗ್ಬಿಡುತ್ತೆ ಇಮಿಡಿಯೇಟ್ ಆಗಿ. ಆಗಿಲ್ಲ ಅಂತಂದ್ರೆ ಆಮೇಲೆ ಶಿಫ್ಟ್ ಮಾಡ್ಬೋದು. ಇದೇನಕ್ಕೆ ಇಂಪಾರ್ಟೆಂಟ್ ಅಂದರೆ, ಹಾರ್ಟ್ ಅಟ್ಯಾಕ್ ಇರೋದೇ ಎರಡು ರೀತಿಯಾದಂಥ ಇಂಪಾರ್ಟೆಂಟ್ ಇದೆ. ಒಂದು ಕ್ಲಾಸ್ ಕ್ಲಾಟ್ ಬರ್ಸ್ಟಿಂಗ್, ಅಂದರೆ ಈ ಸ್ಟ್ರೆಪ್ಟೋಕೈನೇಸ್, ಯೂರೋಕೈನೇಸ್ ಅಥವಾ ಟೆನೆಕ್ಟಪ್ಲೇಸ್ ಅಂದ್ಬಿಟ್ಟು ಇಂಜೆಕ್ಷನ್ ಕೊಟ್ಟು ಕ್ಲಾಟನ್ನು ಕರಗಿಸಿ ರಕ್ತ ಹೋಗೋದಕ್ಕೆ ವ್ಯವಸ್ಥೆ ಮಾಡುವಂಥದ್ದು ಮೊದಲನೇದು. ಎರಡನೇದು, ಇಮಿಡಿಯೇಟ್ ಆಗಿ ಆಂಜಿಯೋಗ್ರಾಮ್ ಮಾಡಿ, ಆಂಜಿಯೋ ವೈರನ್ನು ಹಾಕಿ ಆ ಜಾಗವನ್ನು ಮಾಡಿ, ಮತ್ತು ಬಲೂನ್ ಹಾಕಿ ಓಪನ್ ಮಾಡಿ, ಸ್ಟೆಂಟ್ ಹಾಕಿ ಪೂರಾ ಆ ಫ್ಲೋವನ್ನು ಎಸ್ಟಾಬ್ಲಿಷ್ ಮಾಡುವಂಥದ್ದು. ಅದಕ್ಕೆ ಪ್ರೈಮರಿ ಆಂಜಿಯೋಪ್ಲಾಸ್ಟಿ ಅಂತ. ಇವೆರಡೇ ಟ್ರೀಟ್ಮೆಂಟ್ ಇರುತ್ತೆ. ಪ್ರೈಮರಿ ಆಂಜಿಯೋಪ್ಲಾಸ್ಟಿ ಅಥವಾ ಆಂಜಿಯೋಗ್ರಾಮ್ ಎಲ್ಲ ಸೆಂಟ್ರಲ್ಲೂ ಆಗಲ್ಲ. ಅದಕ್ಕೆ ಕ್ಯಾಥ್ಲಾಬ್ ಬೇಕು, ಹಾಸ್ಪಿಟಲ್ಸ್ ಹೋಗಬೇಕು. ಈ ಥ್ರಾಂಬಲೈಸಿಸ್ ನಾವು ಆಂಬ್ಯುಲೆನ್ಸಲ್ಲೂ ಮಾಡ್ಬೋದು, ಸ್ಮಾಲ್ ಕ್ಲಿನಿಕಲ್ಲೂ ಮಾಡ್ಬೋದು, ಸ್ಮಾಲ್ ಹಾಸ್ಪಿಟಲಲ್ಲೂ ಕೂಡ ಮಾಡ್ಬೋದು. ಸೊ ನಮಗೆ ಯಾವುದು ಅಂದರೆ, ಅರ್ಧ ಗಂಟೆಗಿಂತ ಹೆಚ್ಚಿಗೆ ನಾವು ಟ್ರಾನ್ಸ್ಪೋರ್ಟ್ ಮಾಡಬೇಕು ಪೇಷಂಟನ್ನು ಒಳ್ಳೆ ಸೆಂಟರ್ ಸಿಗೋದಕ್ಕೆ ಅಂತ ಇದ್ದರೆ, ಅವಾಗ ನಮಗೆ ಇಮಿಡಿಯೇಟ್ ಸೆಂಟರಲ್ಲೇ ಥ್ರಾಂಬಲೈಸಿಸ್ ಮಾಡುವಂಥದ್ದು ಒಳ್ಳೆಯದು. ಯಾಕೆಂದರೆ ಕ್ಲಾಟ್ ಬರ್ಸ್ಟ್ ಮಾಡ್ತು ಅಂತಂದರೆ, ಬ್ಲಡ್ ರೀಸ್ಟೋರ್ ಆಯಿತು ಅಂದರೆ ಮಸಲ್ ಸೇವ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸಪೋಸ್ ನಾವು ವಿತಿನ್ ಒನ್ ಅವರ್ ನಾವು ಮೇಜರ್ ಸೆಂಟ್ರಿಗೆ ರೀಚ್ ಆಗ್ತೀವಿ ಅಂತಂದರೆ ಆವಾಗ ನಾವು ಡೈರೆಕ್ಟ್ ಆಂಜಿಯೋಗ್ರಾಮ್ ಮತ್ತು ಆಂಜಿಯೋಪ್ಲಾಸ್ಟಿನ ಪ್ರಿಫರ್ ಮಾಡೋದು ಒಳ್ಳೆಯದು. ಯಾಕೆಂದರೆ ಆಂಜಿಯೋಗ್ರಾಮ್ ಆಂಜಿಯೋಪ್ಲಾಸ್ಟಿನಲ್ಲಿ ಏನು ಮುಖ್ಯವಾಗಿ ನಾವು ತಿಳ್ಕೊಳ್ಬೇಕು ಅಂದರೆ, ನಮಗೆ ಅಲ್ಲಿ ವಿಷ ಕಣ್ಣಿಗೆ ಕಾಣಿಸ್ತದೆ, ಕ್ಲಾಟ್ ಇದೆಯಾ, ಬ್ಲಾಕ್ ಇದೆಯಾ, ಎಷ್ಟು ಓಪನ್ ಆಯಿತು, ಫುಲ್ ರಿಸ್ಟೋರ್ ಆಯಿತಾ ಬ್ಲಡ್ ಅಂತ. ಇದರಲ್ಲಿ ಕ್ಲಾಟ್ ಬರ್ಸ್ಟಿಂಗ್ ಮಾಡಿದಾಗ ನಾವು ಪೇಷಂಟ್ ಸಿಂಪ್ಟಮ್ಸ್ನ ಅಸೆಸ್ ಮಾಡಬೇಕು, ಇ ಸಿ ಜಿನ ಅಸೆಸ್ ಮಾಡಬೇಕು, ಎಕೋನ ಅಸೆಸ್ ಮಾಡಬೇಕು. ಇಂಡೈರೆಕ್ಟ್ ಆಗಿ ನಾವು ಅದು ಕ್ಲಾಟ್ ಬರ್ಸ್ಟ್ ಆಗಿ ಫ್ಲೋ ರಿಸ್ಟೋರ್ ಆಗಿದೆ ಅಂತ ತಿಳ್ಕೊಳ್ಳುವಂಥದ್ದು. ಆಮೇಲೆ angioplasty results nearly ninety five percent, ninety eight percent ಇರ್ತದೆ. ಆದರೆ ಈ ಸ್ಟ್ರೆಪ್ಟೋಕೈನೇಸ್, ಯೂರೋಕೈನೇಸ್ ಕ್ಲಾಟ್ ಬರ್ಸ್ಟಿಂಗ್ ಏನಿರ್ತದೆ, ಅದು anywhere start from eighty sixty to eighty percent, and ಈ tenecteplase high end medicines ಉಪಯೋಗಿಸಿದ್ರೆ that within first two three ಅವರ್ಸಲ್ಲಿ it can go up to ninety eight percent there also, but it is cost. So depending on where we are there and when the chest pain is happening, what is the available resources, we have to make the best effort to choose the best treatment in that point of time so that the muscle is saved adequately.